ಮುಂದುವರಿದ HD Revanna temple run. Hole Narasipura Shri Lakshmi Narasimha ದೇವಾಲಯಕ್ಕೆ ಆಗಮಿಸಿದ HD Revanna. ನಿನ್ನೆ ರಾತ್ರಿಯೇ ಬಂದು ಹರದನಹಳ್ಳಿಯ ಮನೆಯಲ್ಲಿ ತಂಗಿದ್ದ ರೇವಣ್ಣ ಬೆಳಿಗ್ಗೆ ಹರದನಹಳ್ಳಿಯ ಮನೆ ದೇವರು ದೇವೇಶ್ವರನಿಗೆ ಪೂಜೆ ಸಲ್ಲಿಸಿ ಹೊಳೆ ನರಸೀಪುರಕ್ಕೆ ಆಗಮನ. ಕುಟುಂಬಕ್ಕೆ ಎದುರಾಗಿರುವಂತಹ ಸಂಕಷ್ಟ ದೂರ ಮಾಡಲಿ ಅಂತ ದೇವರ ಮೊರೆ ಹೋಗಿದ್ದಾರೆ ರೇವಣ್ಣ. ಹೊಳೆ ನರಸೀಪುರ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯದಲ್ಲಿ ಪೂಜೆಗಾಗಿ ಆಗಮಿಸಿದ ರೇವಣ್ಣ. ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ. ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸಿರುವ TK Narsegowda.
Sir, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು.
ದೊಡ್ಡಮ್ಮ ಅವರ ಹೆಸರಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ, 100ರಷ್ಟು ಫಲಿತಾಂಶ ನೀಡುತ್ತಿರುವ ವಿಶಾಲ ಶಿಕ್ಷಣ ಸಂಸ್ಥೆ.
ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿ ಇಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು.
ನಾನು ಕೂಡ ಅಸ್ತವ್ಯಸ್ತ ಆಗೋದೆ.
ದಾಸರಹಳ್ಳಿ ನೆಲಮಂಗಲದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡವರಿಗೆ ಶಿಕ್ಷಣ ನೀಡುತ್ತಿರುವ TK Narsegowda.
So ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ಅಂತ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು?
ನಮ್ಮೂರ ಸಾಧಕ ವಿತ್ TK Narsegowda. News 81 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿರೀಕ್ಷಿಸಿ ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ಮಾತ್ರ.
ನಮಸ್ತೆ ಸರ್. ಹಾಂ. ನಮಸ್ತೆ ಸರ್. ಹಾಂ. ನಮಸ್ತೆ ಸರ್. ಹಾಂ. ನಮಸ್ತೆ ಸರ್. ಹಾಂ.
ನಮಸ್ತೆ ಸರ್. ಈ ಕಡೆ ಬನ್ನಿ. ಹಾಂ.
ನಮಸ್ತೆ ಸರ್.
ಈ ಕಡೆ ಬನ್ನಿ.
ಹಾಂ. ನಮಸ್ತೆ ಸರ್.
ಈ ಕಡೆ ಬನ್ನಿ.
ಹಾಂ. ನಮಸ್ತೆ ಸರ್.
ಈ ಕಡೆ ಬನ್ನಿ.
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.